ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು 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 ಶರಣಾರ್ಥಿ. ಶರಣು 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 ಶರಣಾರ್ಥಿ. ಮಹಾಮಾನವತಾವಾದಿ ಪ್ರಜ್ಞಾ ಬುದ್ಧಗೆ ಶರಣು. ಸಮತಾವಾದಿ ಶೀಲಾ ಗುರು ಬಸವಗೆ ಶರಣು. ದಲಿತೋದ್ಧಾರಕ ಕರುಣಿ ಭೀಮಗೆ ಶರಣು. ತ್ರೈಭಾವ ತ್ರೈಶಕ್ತಿ ತ್ರೈಜ್ಞಾನಕ್ಕೆ ಶರಣು. ಶರಣು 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 ಶರಣಾರ್ಥಿ. ಶರಣು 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 ಶರಣಾರ್ಥಿ. ಅಂಧಕಾರವ ಮೆಟ್ಟಿ ನಿಂತ ಬುದ್ಧಗೆ ಶರಣು. ಅಷ್ಟಮದವ ಸುಟ್ಟು ಬಿಟ್ಟ ಗುರು ಬಸವಗೆ ಶರಣು. ಅಂತರಂಗದಿ ಅರಿವು ಪಡೆದ ಭೀಮಗೆ ಶರಣು. ತ್ರೈಭಾವ ತ್ರೈಶಕ್ತಿ ತ್ರೈಜ್ಞಾನಕ್ಕೆ ಶರಣು. ಶರಣು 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 ಶರಣಾರ್ಥಿ. ಶರಣು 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 ಶರಣಾರ್ಥಿ. ಪಂಚಶೀಲದಿ ಪ್ರಪಂಚ ಗೆದ್ದ ಬುದ್ಧಗೆ ಶರಣು. ಸಪ್ತಸೂತ್ರದಿ ಸತ್ಯ ಸಾರಿದ ಗುರು ಬಸವಗೆ ಶರಣು. ಸಂವಿಧಾನ ರಚಿಸಿಕೊಟ್ಟ ಭೀಮಗೆ ಶರಣು. ತ್ರೈಭಾವ ತ್ರೈಶಕ್ತಿ ತ್ರೈಜ್ಞಾನಕ್ಕೆ ಶರಣು. ಶರಣು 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 ಶರಣಾರ್ಥಿ. ಶರಣು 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 ಶರಣಾರ್ಥಿ. ಆಸೆ ದುಃಖಕ್ಕೆ ಮೂಲವೆಂದ ಬುದ್ಧಗೆ ಶರಣು. ಕಾಯಕವೇ ಕೈಲಾಸವೆಂದ ಗುರು ಬಸವಗೆ ಶರಣು. ಶಿಕ್ಷಣವೇ ಸ್ವಾಭಿಮಾನವೆಂದ ಭೀಮಗೆ ಶರಣು. ತ್ರೈಭಾವ ತ್ರೈಶಕ್ತಿ ತ್ರೈಜ್ಞಾನಕ್ಕೆ ಶರಣು. ಶರಣು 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 ಶರಣಾರ್ಥಿ. ಶರಣು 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 ಶರಣಾರ್ಥಿ. ವಿಶ್ವಕ್ಕೆಲ್ಲ ಶಾಂತಿ ತುಂಬಿದ ಬುದ್ಧಗೆ ಶರಣು. ಜೀವಕ್ಕೆಲ್ಲ ಲೇಸ ಬಯಸಿದ ಗುರು ಬಸವಗೆ ಶರಣು. ಬದುಕಿಗೆ ಸ್ವಾತಂತ್ರ್ಯ ಕೊಟ್ಟ ಭೀಮಗೆ ಶರಣು. ಬದುಕಿಗೆ ಸ್ವಾತಂತ್ರ್ಯ ಕೊಟ್ಟ ಭೀಮಗೆ ಶರಣು. ಗುಣತೀರ್ಥ ಜ್ಞಾನ ಕೊಲಿದ ತ್ರೈಶಕ್ತಿಗೆ ಶರಣು. ಗುಣತೀರ್ಥ ಜ್ಞಾನ ಕೊಲಿದ ತ್ರೈಶಕ್ತಿಗೆ ಶರಣು. ಶರಣು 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 ಶರಣಾರ್ಥಿ. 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 ಪೂಜ್ಯ ಶ್ರೀ ಬಸವಪ್ರಭು ಸ್ವಾಮೀಜಿಗಳು, ಗುಣತೀರ್ಥ, ಬಸವ ಕಲ್ಯಾಣ.